Vijay Karnataka ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಲಾರೆನ್ಸ್ ಬಿಷ್ಣೋಯಿ ಜೈಲಿನ ಒಳಗಿನಿಂದಲೇ ಈ ಗ್ಯಾಂಗ್ಸ್ಟರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಪರೇಷನ್ ನಡೆಸಿದ್ದಾನೆ. ಆತನ ಸಹಚರರು ಕೆನಡಾದಲ್ಲಿ ಆಳವಾಗಿ ಬೇರು ಬಿಟ್ಟಿದ್ದಾರೆ. ಶೂಟೌಟ್ಗಳನ್ನು ನಡೆಸಿ ಟಾರ್ಗೆಟ್ ಅನ್ನ ಮುಗಿಸೋದು ಸುಲಭ ಮಾಡಿಕೊಂಡಿದ್ದಾರೆ. ಅಂತಹ ಘಟನೆಗಳು ಮೇಲಿಂದ ಮೇಲೆ ಹೆಚ್ಚಾಗುತ್ತಿದ್ದಂತೆ ಕೆನಡಾ ಸರ್ಕಾರವು ಬಿಷ್ಣೋಯಿ ಸಿಂಡಿಕೇಟ್ ಅನ್ನ ಉಗ್ರರ ಸಂಘಟನೆ ಎಂದು ಘೋಷಿಸಿದೆ. ಈ ನಡುವೆ ಭಾರತೀಯ ಮೂಲದ ಉದ್ಯೋಗಿ ಒಬ್ಬರನ್ನ ಕೆನಡಾದಲ್ಲಿ ಹತ್ಯೆ ಮಾಡಿದ್ದಾರೆ. ಈ ಘಟನೆಯ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಕೆನಡಾದಲ್ಲಿ ಬಿಷ್ಣೋಯ್ ಗ್ಯಾಂಗ್ ಅಟ್ಟಹಾಸ, ಭಾರತೀಯ ಮೂಲದ ಉದ್ಯೋಗಿಯ ಕತೆ ಕ್ಲೋಸ್. ಇಡೀ ಕೆನಡಾ ಮತ್ತು ಭಾರತೀಯ ಸಮುದಾಯವನ್ನೇ ಬೆಚ್ಚಿ ಬೀಳಿಸಿರುವ ಒಂದು ಆಘಾತಕಾರಿ ಘಟನೆ ಕೆನಡಾದ ಅಬ್ಬಸ್ಫೋರ್ಡ್ನಲ್ಲಿ 68 ವರ್ಷದ ಭಾರತೀಯ ಮೂಲದ ಉದ್ಯಮಿ darshan singh sahsi ಅವರನ್ನ ಹತ್ಯೆ ಮಾಡಲಾಗಿದೆ. ದರ್ಶನ್ ತಮ್ಮ ಮನೆಯ ಹೊರಗೆ ಕಾರಿನಲ್ಲಿರುವಾಗ ಸೋಮವಾರ ಬೆಳಗ್ಗೆ ಶೂಟೌಟ್ ನಡೆದಿದೆ. ಬಹಳ ಪ್ರೀ ಪ್ಲಾನ್ಡ್ ಆಗಿ ಮತ್ತು ಜನರಲ್ಲಿ ನಡುಕ ಹುಟ್ಟಿಸುವ ರೀತಿಯಲ್ಲಿ ಹತ್ಯೆ ಮಾಡಲಾಗಿದೆ. ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯಾವಳಿಗಳ ಪ್ರಕಾರ ಜನನಿಬಿಡ ರಸ್ತೆಯಲ್ಲಿ ದರ್ಶನ್ ಸಿಂಗ್ ತಮ್ಮ ಕಾರಿನಲ್ಲಿ ಕುಳಿತಿದ್ದಾಗ ಯಾರ ಗಮನಕ್ಕೂ ಬಾರದಂತೆ ಒಬ್ಬ ಹಂತಕ ಹಿಂದಿನಿಂದ ಸದ್ದಿಲ್ಲದೆ ಕಾರಿನ ಬಳಿ ಬರ್ತಾನೆ. ಆ ಹಂತಕ ಹತ್ತಿರದಿಂದ ಗುಂಡು ಹಾರಿಸಿ ತಕ್ಷಣ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಇದು ಕೇವಲ ಒಂದು ಅಪರಾಧವಲ್ಲ, ಬದಲಾಗಿ ಒಂದು ಉದ್ದೇಶಿತ ಹತ್ಯೆ ಎಂದು ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ತನಿಖಾ ಅಧಿಕಾರಿಗಳ ಪ್ರಕಾರ ಹಂತಕನು ಪಾರ್ಕ್ ಮಾಡಿದ್ದ ಕಾರಿನ ಸಮೀಪವೇ ಕಾಯುತ್ತಿದ್ದನು. ದರ್ಶನ್ ಸಿಂಗ್ ರವರು ಕಾರು ಹತ್ತಿದ ತಕ್ಷಣವೇ ಗುಂಡಿನ ದಾಳಿ ನಡೆಸಿದ್ದಾರೆ. ಮೂಲತಃ ಪಂಜಾಬ್ನ ಲುಧಿಯಾನದವರಾದ ದರ್ಶನ್ ಸಿಂಗ್ ಬ್ರಿಟಿಷ್ ಕೊಲಂಬಿಯಾದಲ್ಲಿ ಪ್ರಮುಖ ಉದ್ಯಮಿಯಾಗಿದ್ದರು. ಅವರು ಕೆನಡಾ ಮತ್ತು ಭಾರತದಲ್ಲಿ ಕಾರ್ಯಾಚರಣೆ ನಡೆಸುವ ಪ್ರಸಿದ್ಧ ಬಟ್ಟೆ ಮರುಬಳಕೆ ಸಂಸ್ಥೆ ಕ್ಯಾನಮ್ ಇಂಟರ್ನ್ಯಾಷನಲ್ನ ಅಧ್ಯಕ್ಷರಾಗಿದ್ದರು. ವ್ಯಾಪಾರ ಮತ್ತು ವಹಿವಾಟಿನ ಜಗತ್ತಿನ ಹೊರತಾಗಿ ದರ್ಶನ್ ಸಿಂಗ್ ರವರು ತಮ್ಮ ಲೋಕೋಪಕಾರಿ ಕಾರ್ಯಗಳು, ಸಮುದಾಯದಲ್ಲಿ ಮಾಡುತ್ತಿದ್ದ ಕೆಲಸಗಳಿಗೆ ಕೆನಡಾ ಮತ್ತು ಭಾರತದಲ್ಲಿ ಗೌರವಕ್ಕೆ ಪಾತ್ರರಾಗಿದ್ದರು. ನಾರ್ತ್ ಅಮೆರಿಕನ್ ಪಂಜಾಬಿ ಅಸೋಸಿಯೇಟ್ಸ್ ನಿರ್ದೇಶಕ ಸತ್ನಮ್ ಸಿಂಗ್ ಚಹಲ್ ರವರು ದರ್ಶನ್ ಸಿಂಗ್ ರವರ ಕೊಡುಗೆಯನ್ನು ಶ್ಲಾಘಿಸಿದ್ದಾರೆ. ದರ್ಶನ್ ರವರು ಕಟ್ಟಿದ್ದ ಉದ್ಯಮದಿಂದಾಗಿ ಪಂಜಾಬಿ ಸಮುದಾಯದ ಬಹಳಷ್ಟು ಜನರಿಗೆ ಉದ್ಯೋಗ ಒದಗಿಸಿತ್ತು. ಹಾಗೆ ಅವರು ಮರುಬಳಕೆ ಹಾಗೂ ಸುಸ್ಥಿರತೆಯ ಪ್ರಯತ್ನಗಳಿಗೆ ಗಮನಾರ್ಹ ಕೊಡುಗೆ ನೀಡಿದ್ದರು. ಅವರಿಗೆ ಪಂಜಾಬ್ ಮತ್ತು ಗುಜರಾತ್ ಎರಡೂ ಕಡೆಯೂ ವ್ಯಾಪಾರ ಮತ್ತು ಧಾರ್ಮಿಕ ಸಂಬಂಧಗಳಿದ್ದವು. ಆದರೆ ಅವರ ಹತ್ಯೆಯ ಹಿಂದೆ ಅಂತಾರಾಷ್ಟ್ರೀಯ ಸಂಘಟಿತ ಅಪರಾಧದ ಸುಳಿವು ಸಿಕ್ಕಿದೆ. ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ ಜೈಲಿನಲ್ಲಿರುವ ಕುಖ್ಯಾತ ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ನ ಆಪ್ತ ಸಹಾಯಕನಾದ ಗೋಲ್ಡಿ ಧಿಲೋನ್ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಮೂಲಕ ಈ ಹತ್ಯೆಯ ಹೊಣೆಯನ್ನ ಹೊತ್ತುಕೊಂಡಿದ್ದಾನೆ.
ಹಣ ಕೊಡುವಂತೆ ದರ್ಶನ್ ಸಿಂಗ್ಗೆ ಬೇಡಿಕೆ, ಹೊಣೆ ಹೊತ್ತ ಗೋಲ್ಡಿ ಧಿಲೋನ್. ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ನಿಂದ ಬೇಡಿಕೆ ಇಟ್ಟಿದ್ದ ಹಣವನ್ನು ನೀಡಲು ದರ್ಶನ್ ಸಿಂಗ್ ನಿರಾಕರಿಸಿದ್ದರು ಹಾಗೂ ಗ್ಯಾಂಗ್ನ ಮೊಬೈಲ್ ನಂಬರ್ ಅನ್ನು ಬ್ಲಾಕ್ ಮಾಡಿದ್ದರು. ಹೀಗಾಗಿ ಅವರಿಗೆ ಶಿಕ್ಷೆ ನೀಡಲಾಗಿದೆ ಎಂದು ಗೋಲ್ಡಿ ಧಿಲೋನ್ ತನ್ನ ಪೋಸ್ಟ್ನಲ್ಲಿ ಹೇಳಿಕೊಂಡಿದ್ದಾನೆ. ಹಾಗೆ ದರ್ಶನ್ ಸಿಂಗ್ ಡ್ರಗ್ಸ್ ಕಳ್ಳ ಸಾಗಾಣಿಕೆಯಲ್ಲಿ ತೊಡಗಿಕೊಂಡಿದ್ದರು ಎಂದು ಪೋಸ್ಟ್ನಲ್ಲಿ ಮತ್ತೊಂದು ಗಂಭೀರ ಆರೋಪ ಮಾಡಲಾಗಿದೆ. ಆದರೆ ಈ ಆರೋಪಗಳ ಬಗ್ಗೆ ಪೊಲೀಸರು ಇನ್ನಷ್ಟೇ ಪರಿಶೀಲನೆ ನಡೆಸಬೇಕಿದೆ. ಗಮನಿಸಬೇಕಾದ ವಿಷಯವೆಂದರೆ, ಈ ಹತ್ಯೆ ನಡೆದಿದ್ದು ಕೆನಡಾ ಸರ್ಕಾರವು ಲಾರೆನ್ಸ್ ಬಿಷ್ಣೋಯಿ ಸಿಂಡಿಕೇಟ್ ಅನ್ನ ಭಯೋತ್ಪಾದಕ ಘಟಕ ಎಂದು ಘೋಷಿಸಿದ ಕೆಲವೇ ವಾರಗಳ ನಂತರ. ಈ ಘೋಷಣೆಯಿಂದಾಗಿ ಕಾನೂನು ಜಾರಿ ಸಂಸ್ಥೆಗಳಿಗೆ ಬಿಷ್ಣೋಯಿ ಸಿಂಡಿಕೇಟ್ಗಳ ಆಸ್ತಿಗಳನ್ನು ವಶಪಡಿಸಿಕೊಳ್ಳಲು, ಹಣಕಾಸುಗಳನ್ನು ಟ್ರ್ಯಾಕ್ ಮಾಡಲು ಮತ್ತು ಗ್ಯಾಂಗ್ ಕಾರ್ಯಾಚರಣೆಗಳನ್ನು ನಿಯಂತ್ರಿಸಲು ಹೆಚ್ಚಿನ ಅಧಿಕಾರ ನೀಡುತ್ತದೆ. ಕೆನಡಾ ಸರ್ಕಾರದ ಈ ನಿರ್ಣಯದ ಹೊರತಾಗಿಯೂ ಬಿಷ್ಣೋಯ್ ಗ್ಯಾಂಗ್ ಕೆನಡಾದಲ್ಲಿ ತನ್ನ ಹಿಂಸಾತ್ಮಕ ಕಾರ್ಯಾಚರಣೆಗಳನ್ನು ಮುಂದುವರಿಸಿದೆ. ಇತ್ತೀಚೆಗೆ ಇದೇ ಧಿಲೋನ್ ಸೆರ್ರೆ ಮತ್ತು ಮೇಪಲ್ ರಿಡ್ಜ್ನ ಅನೇಕ ಸ್ಥಳಗಳಲ್ಲಿ ನಡೆದ ಡ್ರೈವ್ ಬೈ ಶೂಟಿಂಗ್ಗಳಿಗೆ ಮತ್ತು ಕೆನಡಾದಲ್ಲಿರುವ ಹಾಸ್ಯ ನಟ ಕಪಿಲ್ ಶರ್ಮರವರ ಕೆಫೆಯ ಮೇಲಿನ ದಾಳಿಗೆ ತಾನೇ ಹೊಣೆ ಎಂದು ಹೇಳಿಕೊಂಡಿದ್ದನು. ಇದು ಕೆನಡಾದಲ್ಲಿ ಬೆಳೆಯುತ್ತಿರುವ ಸಂಘಟಿತ ಅಪರಾಧದ ಜಾಲದ ಭೀಕರತೆಯನ್ನ ತೋರಿಸುತ್ತದೆ. abbotsford ಪೊಲೀಸರು ಸಿಸಿಟಿವಿ ವಿಡಿಯೋ ಸಾಕ್ಷಿಯನ್ನ ಪರಿಶೀಲಿಸಿದ್ದಾರೆ ಮತ್ತು ಈ ಹತ್ಯೆಯ ಕ್ರಾಸ್ ಬಾರ್ಡರ್ ಲಿಂಕ್ ಇದೆಯೇ ಎಂಬುದನ್ನು ತನಿಖೆ ನಡೆಸುತ್ತಿದ್ದಾರೆ. ಫೆಡರಲ್ ಏಜೆನ್ಸಿಗಳು ಇದರಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿವೆ. ಈ ರೀತಿಯ ಟಾರ್ಗೆಟೆಡ್ ಹತ್ಯೆಗಳು ಕೆನಡಾದ ಕಾನೂನು ಮತ್ತು ಸುವ್ಯವಸ್ಥೆಗೆ ಹೊಸ ಸವಾಲು ತಂದೊಡ್ಡಿವೆ. ಒಟ್ನಲ್ಲಿ ದರ್ಶನ್ ಸಿಂಗ್ ಅವರ ಹತ್ಯೆಯು ಭಾರತೀಯ ಸಮುದಾಯದಲ್ಲಿ ಆತಂಕ ಮೂಡಿಸಿದೆ. ಒಬ್ಬ ಉದ್ಯಮಿ, ದಾನಿ, ಸಮುದಾಯದ ವ್ಯಕ್ತಿಯನ್ನ ಹಣಕ್ಕಾಗಿ ಹತ್ಯೆ ಮಾಡಿರುವುದು ಗ್ಯಾಂಗ್ಸ್ಟರ್ಗಳ ನಿರ್ಭೀತತೆಯನ್ನ ಎತ್ತು ತೋರಿಸಿದೆ. ಇದಕ್ಕೆಲ್ಲ ಕೆನಡಾ ಸರ್ಕಾರವು ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.